ಕುಮಾರಣ್ಣ ಕುಮಾರಣ್ಣ ಬರ್ಬೇಕು.
ಏ ಯಾರನ ಇರ್ಲಿ ರೀ ಇಲ್ಲಿ.
ದೊಡ್ಡವರು ಇದಾರೆ, ನಾನು ಬೇಡ.
ನೋಡಪ್ಪ, ಮಾತಾಡಪ್ಪ ನೀನು ಎಲೆಕ್ಷನ್ ಬಗ್ಗೆ.
Congress ಅವ್ರ ಕೆಲಸ ಹಾಕಿದ್ರು ಒಂದು ಆರು ತಿಂಗಳು ದುಡ್ಡನ್ನ.
ಮೋದಿ ಏಕ್ ನಂಬರ್ ಕಾ ಚೋರ್ ಹೈ.
ಸಬ್ಕಾ ಸಾಥ್ ಸಬ್ಕಾ ವಿಕಾಸ್, ಏನ್ ವಿಕಾಸ್?
PC Mohan ನೋಡಿ ಯಾರು ಓಟ್ ಹಾಕಲ್ಲ, ಮೋದಿನ ನೋಡಿ ಓಟ್ ಹಾಕ್ತಾರೆ.
ಹೇಳೋದು ಒಂದು, ಮಾಡೋದು ಒಂದು.
ಏನ್ BJP ದೊಡ್ಡ ಇದನ್ನ ಯೋಗಿನ ಹರಿಶ್ಚಂದ್ರ.
ಎಲ್ಲಾರು ಬರ್ರಿ, ಯಾವನು ಸಾಂಚ ಇರೋದು ಹೇಳ್ರಿ ನಮ್ಗೆ ನೋಡೋಣ.
ಮೋದಿ ಇದ್ರೆ ಎಲ್ಲ ಆಗ್ತದೆ ಸ್ವಾಮಿ. ಒಳ್ಳೇದು ಯಾವಾಗ ಆಯ್ತು?
ನಮಸ್ತೆ, ನೀವು ನೋಡ್ತಾ ಇದ್ದೀರಾ ಒನ್ ಇಂಡಿಯಾದ ಸ್ಪೆಷಲ್ ಪ್ರೋಗ್ರಾಮ್ ಮತದಾರನ ಮನದಾಳ. ಸೊ ಇವತ್ತು ಮತದಾರನ ಮನದಾಳ ತಿಳಿಯಕ್ಕೆ ನಾವು ಬಂದಿರುವಂಥದ್ದು ಬೆಂಗಳೂರು ಸೆಂಟ್ರಲ್. ಸೊ ಇದು ಕೆ ಆರ್ ಮಾರ್ಕೆಟ್, ಪ್ರತಿ ದಿನ ಪ್ರತಿ ಗಂಟೆ ಗಿಜಿಗುಡುವಂಥ ಜಾಗ ಇದು. ಕಳೆದ ಮೂರು ಸಲಿಯೂ ಇಲ್ಲಿ BJP ಯ PC Mohan ಅವರು ಇಲ್ಲಿ ಗೆಲ್ತಾನೆ ಬಂದಿದ್ದಾರೆ. ಈಗಾಗಲೇ ಹ್ಯಾಟ್ರಿಕ್ ಬಾರ್ಸಾಯಿತು. ಹಾಗಾಗಿ Congress ಇಂದ Mansoor Alikhan ಅವರು ಸದ್ಯಕ್ಕೆ ಇಲ್ಲಿ ನಿಂತಿರುವಂತದ್ದು. ಹಾಗಾಗಿ ಆ, ಒಂದ್ ರೀತಿಲಿ BJP ಯ ಭದ್ರಕೋಟೆಯಲ್ಲಿ ಕಳೆದ ಎರಡು ಸಲ ಇಲ್ಲಿ ರಿಜ್ವಾನ್ ಅರ್ಷದ್ ಅವರು ನಿಂತಿ ಸೋತಿದ್ರು Congress ಇಂದ. ಆದ್ರೆ ಈ ಸಲ ಹೊಸ ಕ್ಯಾಂಡಿಡೇಟ್ ಇರೋದ್ರಿಂದ ಎಲ್ಲಾದ್ರೂ ಹೊಸತನ ಏನಾದ್ರೂ ಬರ್ಬೋದಾ, ಇಲ್ಲ BJP ಯಲ್ಲಿ ಕಂಟಿನ್ಯೂ ಆಗ್ಬೋದಾ ಅನ್ನೋ ಒಂದಷ್ಟು ಕುತೂಹಲ ಕೂಡ ಮೂಡ್ತಾ ಇದೆ. ಯಾಕೆ ಅಂತ ಅಂದ್ರೆ ಕಳೆದ ಬಾರಿ PC Mohan ಅವರು ಆರು ಲಕ್ಷದ ಎರಡ್ ಸಾವಿರದ ಎಂಟುನೂರ ಐವತ್ತ್ ಮೂರು ಓಟನ್ನ ಗಳಿಸಿದ್ರು. ರಿಜ್ವಾನ್ ಅರ್ಷದ್ ಅವರು ಐದು ಲಕ್ಷದ ಮೂವತ್ತೊಂದು ಸಾವಿರದ ಎಂಟುನೂರ ಎಂಬತ್ತೈದು ಮತಗಳನ್ನ ಪಡೆದಿದ್ರು. ಹಾಗಾಗಿ ಈ ಸಲ ಎಷ್ಟರ ಮಟ್ಟಿಗೆ ಆ ಒಂದು ಕಾಂಪಿಟೇಷನ್ ಇರುತ್ತೆ ಅನ್ನೋದನ್ನ ಕಾದು ನೋಡ್ಬೇಕಾಗುತ್ತೆ. ಬಟ್ ಅದಕ್ಕಿಂತ ಮುಂಚೆ ಮತದಾರನ ಮನದಾಳ ತಿಳಿಯಕ್ಕೆ ಸದ್ಯಕ್ಕೆ ಕೆ ಆರ್ ಮಾರ್ಕೆಟ್ ಒಳಗಡೆ ಹೋಗೋಣ.
BJP ಅವರೇ ಬರಬೇಕು.
ಯಾಕೆ? ಹೌದಾ? ಕಂಟಿನ್ಯೂ BJP ನೇ ಬರ್ತಾ ಇರುತ್ತೆ.
ಹೌದು, ಅವರೇ ಬರಬೇಕು, ಅದೇ ಖುಷಿ.
Congress ಅವ್ರದ್ದು ಎಲ್ಲ ಗ್ಯಾರಂಟಿ ಹಿಂಗೆ ಇಷ್ಟ ಆಗ್ಲಿಲ್ವಾ?
ಬೇಡ, ಅದು ಬೇಡ. ಅವ್ರದ್ದು ರಾಜಕೀಯ ಇದು ಏನು ಸುಖ, ಬಡವ್ರಿಗೆ ಏನೂ ಇಲ್ಲ. ಸುಮ್ಮನೆ ಹೇಳ್ತಾರೆ ಬಸ್ಸು ಫ್ರೀ ಬಿಟ್ಟು ಏನೋ ಜಗಳನೇ ಆಗ್ತೈತೆ.
ಕುಮಾರಣ್ಣ ಕುಮಾರಣ್ಣ ಬರ್ಬೇಕು.
ಕುಮಾರಣ್ಣ ಬರ್ಬೇಕು. ಆದ್ರೆ ಇಲ್ಲಿ BJP Congress ಅಲ್ಲ, ಇಲ್ಲಿ BJP Congress.
ಏನು ಮಾಡಕ್ಕಾಗಲ್ಲ. ಕುಮಾರಣ್ಣ ಬರ್ಬೇಕು.
ಕುಮಾರಣ್ಣ ಬರ್ಬೇಕು. ಇಲ್ಲಿ ಕುಮಾರಣ್ಣ ನಿಂತ್ಕೊಂಡ್ರೆ ಗೆಲ್ಲಿಸ್ತೀರಾ?
ಹ್ಮ್.
ಏ BJP ಹಸ್ಸಲ್ಲಿ ಬಂದ್ಬಿಡ್ಲಿ, BJP ನೇ ಬಂದ್ಬಿಡ್ಲಿ, ನಮಗೆ ಏನು ಬೇಕಾಗಿಲ್ಲ, ನಮಗೆ ಏನು ಕಷ್ಟ ಆಗಲ್ಲ, ನಮಗೆ ಏನು ನಮ್ಮ ನಾವು ಕಷ್ಟ ಬೀಳೋದು ಅದು ಆಗ ಇದು ಆಗಲ್ಲ, ಮಿಸ್ ಆಗಲ್ಲ.
ಒಬ್ಬ ಜನಪ್ರತಿನಿಧಿ ಅಂತ ಬಂದಾಗ ಯಾರಾದ್ರೂ ಬರ್ಲೇಬೇಕಲ್ವಾ?
ಎಲ್ಲಾರು ಬರ್ರಿ, ಯಾವನು ಸಾಂಚ ಇರೋದು ಹೇಳ್ರಿ ನಮಗೆ ನೋಡೋಣ. ಪಾಲಿಟಿಕ್ಸ್ನಲ್ಲಿ ಯಾವ ಇದರಲ್ಲಿ ಸಾಂಚ ಇರೋದು ಹೇಳಿ ನಮಗೆ ನೋಡೋಣ.
ಎಲ್ಲ ವೇಸ್ಟು, ಎಲ್ಲ ಪಬ್ಲಿಕ್ ದುಡ್ಡು ಎಲ್ಲ ಪೂರ ಎಲ್ಲ ಅದು ಲೂಟಿ ಹೊಡಿತಾರೋದು. ಯಾರನ ಇಲ್ಲಿ ಯಾವ ಭಾಷೆ ಅವ್ರು ಇಲ್ಲಿ, ಯಾವ ಯಾವ ಪಾರ್ಟಿಯವ್ರು ಇರಲಿ, ಯಾವನೂ ಇರಲಿ, ಇಂಡಿಪೆಂಡೆಂಟ್ ಇರಲಿ, ಯಾವನೂ ಇರಲಿ, ಎಲ್ಲ ಲೂಟಿ ಹೊಡೆಯೋಕೆ ಪಾಲಿಟಿಕ್ಸ್ ಇರೋದು. ಪಬ್ಲಿಕ್ಗೆ ಸೇವೆ ಮಾಡೋಕ್ಕೆ ಯಾವನೂ ಇಲ್ಲ. ಪಬ್ಲಿಕ್ಗೆ
ಈಗ Congress ಇಂದ ಲಾಸ್ಟ್ ಟೈಮ್ ರಿಜ್ವಾನ್ ಅರ್ಷದ್ ಅವರಿದ್ರು,
ಏ ಯಾರನ ಇರಲಿ ರೀ. ಇಲ್ಲಿ ಈ ಮಾರ್ಕೆಟ್ನಲ್ಲಿ ಸರೌಂಡಿಂಗ್ ನೀರಿಲ್ಲ ಕುಡಿಯೋಕ್ಕೆ, ಯಾವನನ್ನು ಯೋಚನೆ ಮಾಡ್ತಾ ಇದ್ದಾನ? ಈ ಈ ರೌಂಡ್ ಸರಿ ನೀರಿಲ್ಲ, ಸ್ಯಾನಿಟ್ರಿ ಇದು ಟಾಯ್ಲೆಟ್ ಸರಿಗಿಲ್ಲ, ಯಾವನು ಸರಿಗೆ ಇದು ಮಾಡ್ತಾ ಇದ್ದಾರಾ ಹೇಳೆ? ಇಲ್ಲಿ ಕುಡಿಯೋಕ್ಕೆ ನೀರು ಬಂದರೆ ಯಾರು ಒಂದು ಹತ್ತು ರೂಪಾಯಿ ಕೊಟ್ಬಿಟ್ಟು ಬಾಟಲ್ ತಗೊಂಡು ಕೊಡಬೇಕು.
ಅವರು ಈಗ ಪ್ರಚಾರ ಮಾಡಕ್ ಬಂದಾಗ, ಓಟ್ ಕೇಳಕ್ ಬಂದಾಗ ಏನೇನೆಲ್ಲ ಕೇಳ್ತೀರ?
ವೋಟ್ ಮಾಡೋರಿಗೆ ಹೋಗೋ ಹೇಳಿ ಹೇಳಿ ಬಿಟ್ಟು ಕಳ್ಸೋದು ನಾವು, ನಮಗೆ ನಮ್ಮ ಇಷ್ಟ ಇರೋರಿಗೆ ಹಾಕೋದು ಅಷ್ಟೇ, ಗೊತ್ತಾ?
ಯಾರು ಬಂದ್ರು ನಮ್ಗೆ ಒಳ್ಳೇದೇ ಸ್ವಾಮಿ, ಒಳ್ಳೇದು ಒಳ್ಳೇದು ಮಾಡಿದ್ರೆ ಸಾಕು ಸ್ವಾಮಿ ನಮಗೆಲ್ಲ ಅಷ್ಟೇ.
ಕೆಲಸ ಈಗ ಹ್ಯಾಟ್ರಿಕ್
PC Mohan ನೋಡಿ ಯಾರು ಓಟ್ ಹಾಕಲ್ಲ, ಮೋದಿನ ನೋಡಿ ಓಟ್ ಹಾಕ್ತಾರೆ.
ಏನಕ್ಕೆ ಹಂಗೆ? ಏನಕ್ಕೆ ಹಂಗೆ?
ನಮ್ ಎಲ್ಲ ಜನ ಯೋಚನೆ ಮಾಡೋದು ಸೆಂಟ್ರಲ್ ಅಲ್ಲಿ BJP ಇರಬೇಕು ಅಂತ.
ನಮ್ಮ ಕಡೆ ಏನೂ ಗೊತ್ತಿಲ್ಲ, ನಾ ನಮ್ಮ ಕಡೆ ಎಲ್ಲ ಮೈಸೂರು ರೋಡು, ಈ ಕಡೆ ಇನ್ನೂ ಯಾರು ಇದು ಮಾಡಲಿಲ್ಲ ನಮಗೆ ಎಲ್ಲ. ನೆಕ್ಸ್ಟ್ ನೋಡಬೇಕು ಏನು ಮಾಡ್ತಾರೆ ಏನು ಮಾಡಲ್ಲ ಅಂದರೆ ಎಲ್ಲ ಸೀಟ್ ಮೇಲೆ ಕೂತ್ಕೊಂಡ ಮೇಲೆ ತಾನೇ ಅದು ಹೇಳೋದು ಒಂದು ಮಾಡೋದು ಒಂದು. ಈ ಸರ್ಕಾರನ ಹೆಂಗಿದೆ ಎಲ್ಲ ಫುಲ್ಲು ಒಂದ್ಗೆ ಡಬಲ್ ಒಂದ್ಗೆ ಡಬಲ್ ಆಗ್ತದೆ ಬೆಲೆ.
ಮಾತಾಡೋದು ವೇಸ್ಟ್, ಗೌರ್ಮೆಂಟ್ ಎಲ್ಲ ಏನೋ ಮಾಡಲ್ಲ,
ಏನ್ ಕೆಲಸ ಮಾಡಿಲ್ಲ. BJP ಬಂದ್ರೆ ಒಳ್ಳೇದಾ Congress?
ಅಲ್ಲ ಕಳ್ರುನೆ ಇರೋದು ಮಾತು.
ಏಕೆ
ಏನು BJP ದೊಡ್ಡ ಇದನ್ನ ಯೋಗಿನ ಹರಿಶ್ಚಂದ್ರ ಯಾರೋ ಏನಿಲ್ಲ, ಎಲ್ಲ ಹಣ ತಿಂದಕ್ಕೆ ಬಂದಿರೋದು.
ಮತ್ತೀಗ ಮೋದಿ ಗೆದ್ರೆ ಮೂರನೇ ಸಲ ಆಗ್ಬಿಡುತ್ತೆ.
ಆಗ್ಲಿ, ಅವರೇ ಬರೋದು. ಯಾಕಂದ್ರೆ ಅವರೆಲ್ಲ ಗ್ರೂಪ್ ಎಲ್ಲ ಅವರೇ ಮಾಡಿರೋದು. ಈಗ ಅವ್ರ ಕೈಯಾಗೆ ಇರೋದು ಈ ದೇಶ. ಈಗ
ಹೆಂಗೆ ಚೆನ್ನಾಗಿ ಮಾಡಿದಾರ ಎರಡ್ ಸಲ?
ಏನ್ ಮಾಡಿದಾರೆ ನನ್ಗೆ ಗೊತ್ತಿಲ್ಲಪ್ಪ.
ಏನು ಅಂತ ಬದಲಾವಣೆ ಆಗಿಲ್ಲ ಅನ್ಸುತ್ತೆ.
ಏನ್ ಬದಲಾವಣೆ ಆಗತ್ತೆ? ಏನೋ ಬದಲಾವಣೆ ಆಗಲ್ಲ, ಏನಿಲ್ಲ. ಹಣ ತಿನ್ನೋಕೆ ಎಲ್ಲ ಬಂದಿರೋದು.
ಈಗ Congress ಅವರು ಬಂದ್ರೆ ಹೆಂಗೆ ಸರ್?
Congress ಬಂದ್ರೆ ಪರವಾಗಿಲ್ಲ ರೀ, ಒಂದ್ ನಿಮಿಷ ಬಡವ್ರಿಗೆ ಸ್ವಲ್ಪ ನೋಡ್ತಾರೆ ಹೆಚ್ಚು ಕಡಿಮೆ. ಇವರೆಲ್ಲ ಕಳ್ಳರು ಇವರು.
ನಮ್ಮ ಪ್ರಕಾರ ನಾವು ನೋಡಿ, ನಾವು ಇರೋದು ಸಾಹೇಬರು, ನಾವು Congress ಬರಬೇಕು ನಾನು ನೆನ್ಕೊಳ್ತೀನಿ. ಯಾಕಂದರೆ ನಮಗೆ ಅಷ್ಟು ಹೇಳ್ತಾರೆ, ನಮ್ಮ ಕೆಲಸ ಮಾಡಿ ಕೊಡ್ತೀನಿ ಅಂತ. ಸಬ್ಕಾ ಸಾಥ್ ಸಬ್ಕಾ ವಿಕಾಸ್, ಏನು ವಿಕಾಸು? ಏನಿಲ್ಲ. ನಮ್ಮ ಮಕ್ಕಳಿಗೆ ಫಸ್ಟು ನಮ್ಮ Congress ಇದ್ದಿದ್ದಲ್ಲ, ಯಾರ ಪ್ರತಿ ವರ್ಷ ಐದೈದು ಸಾವಿರ ರೂಪಾಯಿ ನಮಗೆ ಸ್ಕೂಲ್ನಲ್ಲಿ ಸಿಗ್ತಾ ಇದ್ದಿದ್ದು. ಮೂರು ವರ್ಷ ಇದು ನಾನು Congress BJP ಯಾವಾಗ ಬಂತು ಆವಾಗಿಂದ ನಮ್ಗೆ ಬರ್ತಾಯಿಲ್ಲ. ನಮ್ಮ ಮೂರು ಮಕ್ಕಳು, ಮೂರು ಮಕ್ಕಳಿಗೆ ಏನು ಬರ್ತಾಯಿಲ್ಲ ಫೀಸು. ಇವಾಗ ದೊಡ್ಡವನು ಡಿಗ್ರಿ ಮಾಡ್ತಾ ಇದ್ದಾನೆ, ಚಿಕ್ಕವನು ಡಿಗ್ರಿ ಮಾಡ್ತಾ ಇದ್ದಾನೆ.
BJP ಬಂದ್ರೆ ಮುಸ್ಲಿಮರಿಗೆ ಕಷ್ಟ ಆಗುತ್ತೆ
ಸರ್. ನೋಡಿ, ಅವರು ಹೇಳ್ತಾರೆ ಕೆಲಸ ಮಾಡ್ತೀನಿ, ಈ ಥರ ಮಾಡ್ತೀನಿ, ಬಟ್ ಡಿವೈಡ್ ಆ್ಯಂಡ್ ರೂಲ್. ಅವ್ರೇನು divide and rule, Muslim Hindu, Hindu Muslim ಅಂತೂ ಜಗಳ ಮಾಡಿಸ್ತಾರೆ. ಅದು ಮಾಡಿಲ್ಲ ಅಂದರೆ ಬರ್ಬೋದು. ಯಾಕೆ ವಾಜಪೇಯಿ ಅವರು ಇದ್ದರು, ಅವ್ರು ಮಾಡಿದ್ರಾ? ಇಲ್ಲ. ಲೇಡೀಸ್ಗೆ ಬಸ್ ಫ್ರೀ ಮಾಡಿದ್ದಾರೆ, ಸಾವಿರ ಸಾವಿರ ರೂಪಾಯಿ ಕೊಡ್ತಾ ಇದ್ದಾರೆ. ಏನು ಮಾ ಹೇಳಿದ್ದಾರೆ ಕೊಡ್ತಾ ಇದ್ದಾರೆ ಅವರು, ಇಲ್ಲ ಅಂತಿಲ್ಲ.
ನಿಮ್ಗೆ ಇಷ್ಟ ಆಯ್ತಾ ಗ್ಯಾರಂಟಿ?
ಇವಾಗ ಹಾಂ
ಗ್ಯಾರಂಟಿ ಇಷ್ಟ ಆಯ್ತಾ ಸ್ಕೀಮ್ಗಳು?
ಈ ಸ್ಕೀಮ್ ಪರವಾಗಿಲ್ಲ ಸರ್, ನಮಗೆ ಏನು ಕೊಟ್ಟಿಲ್ಲ, ಲೇಡೀಸ್ಗೆ ಮಾಡಿದ್ದಾರೆ, ಗಂಡಸ್ಗೆ ಕೊಡ್ತೀನಿ ಅಂತಾರೆ.
ಗಂಡಸ್ರಿಗೆ ಏನು ಕೊಟ್ಟಿಲ್ಲ ಅಂತಾರೆ.
ಕೊಟ್ಟರೆ ಒಳ್ಳೇದು, ಇಸ್ಕೊಳ್ಳೋದು, ಇಲ್ಲಾಂದರೆ ಅಷ್ಟೇ. ಕಷ್ಟ ಮಾಡಬೇಕು, ದುಡಿಬೇಕು.
PC Mohan ಮೂರು ಸತಿ ಗೆಲ್ತಿದ್ದಾರೆ. ಮತ್ತೆ ಈ ಯಾ ಒಂದ್ ಸತಿನೇ ಈ ಸೈಡ್ ಬಂದೇ ಇಲ್ಲ ಅವರು, ನಾವು ನೋಡೇ ಇಲ್ಲ.
ಅವ್ರು ನೋಡೇ ಇಲ್ಲ ನೀವು.
ಬೇರೆ ಎಲೆಕ್ಷನ್ಗೆ ಯಾವತ್ತು ನಾವು ಒಂದು ಇದು ಕ್ಯಾನ್ವೇಜಿಂಗ್ನಲ್ಲಿ ನೋಡಿರ್ತೀವಿ. ತಿರ್ಗಾ ಬಂದು ಅವ್ರ ಕಾನ್ಸ್ಟಿಟ್ಯೂನ್ಸಿ ಇಷ್ಟು ದೂರ ಐತೆ, ಅಲ್ಲಿ ರೋಡ್ ಸರಿ ಇಲ್ಲ, ನೀರಿಗೆ ಇದು ಫೆಸಾಲಿಟಿ ಇಲ್ಲ. ನೀವೇ ನೋಡಿ ನೋಡಬೇಕು. ಒಂದು ರೋಡು ಅವ್ರ ಕಾನ್ಸ್ಟಿಟ್ಯೂನ್ಸಿ ಇಷ್ಟು ದೂರ ಹೋಗ್ತದೆ, ಅಲ್ಲಿ ಟ್ಯಾನಿ ರೋಡು ಇದು ಡಿ ಜೆ ಹಳ್ಳಿ ನಾಗವಾರ ಅಲ್ಲಿ ಅಲ್ಲೇ ಒಂದು ರೋಡ್ ಸರಿ ಇಲ್ಲ, ರೋಡ್ ಸರಿ ಇಲ್ಲ, ಭಾಳ ಟ್ರಾಫಿಕ್ ಪ್ರಾಬ್ಲಮ್ ಇದೆ, ಭಾಳ ಕಷ್ಟ ಇದೆ.
ಹೊಸಬ್ರು ಬರ್ಬೇಕು ಸರ್, ಬಂದ್ರೆ ಒಳ್ಳೇದು. ಹಳೆ ಇದ್ರಲ್ಲ ಎಲ್ಲ ಗೋಲ್ಮಾಲ್ ಮಾಡ್ತಾ ಇರ್ತಾರೆ, ಹೊಸಬ್ರು ಬಂದರೆ ಒಳ್ಳೇದು.
ಕೆಲವರು ಮುಖನೇ ನೋಡಿಲ್ಲ ಇನ್ನ ಅಂತಿದ್ದಾರೆ.
ಕೆಲವ್ರು ನೋಡಲ್ಲ, ಕೆಲವ್ರು ನೋಡ್ತಿರ್ತಾರಲ್ಲ.
ಹ್ಮ್ ಹ್ಮ್ ಏನ್ ಎಕ್ಸ್ಪೆಕ್ಟೇಷನ್ ಇದೆ Mansoor Alikhan ಬಂದ್ರೆ?
ಪರವಾಗಿಲ್ಲ, ಬರ ಮಾಡ್ಬಾರ್ದು ಏನೋ ಸ್ವಲ್ಪ ಒಳ್ಳೇದು ಮಾಡ್ತಾರೆ.
PC Mohan ಕೆಲಸ ಹೆಂಗ್ ನಡೀತಾ ಇದೆ? ಮೂರ್ ಸರಿ ಗೆದ್ರು ಅವರು.
ಪಿ ಸಿ PC Mohan ಎಲ್ಲಿ ಸಹ ಆ ಕಡೆ ಮಾಡ್ತಾರೆ, ಈ ಕಡೆ ಯಾರು ಮಾಡಲ್ಲ ಅಲ್ಲ ಅವರೆಲ್ಲ.
ಇಲ್ಲಿ
ಯಾರು ಬಂದ್ರೇನು ಯಾರು ಬಿಟ್ರೇನು, ನಾವು ಕಷ್ಟಪಡೋದು ತಪ್ಪಲ್ಲ.
ಹ್ಮ್
ಏನು ಮೂರು ಗಂಟೆ ಆದ್ರಾಗ ಎದ್ದು ಬಂದು ದುಡಿಯೋ ತಪ್ಪಲ್ಲ.
ದುಡಿಯೋ ತಪ್ಪಲ್ಲ, ಹ್ಮ್
ಯಾರು ಬಂದ್ರೇನು ಅವ್ರವ್ರ ಹೆಂಡತಿ ಮಕ್ಕಳು ಚೆನ್ನಾಗಿರ್ತಾರೆ, ನಮ್ಗೇನು ಬರುತ್ತೆ ಅಲ್ವಾ?
ಹ್ಮ್ ನೀ ಮತ್ತೆ ನೀವು ಓಟ್ ಹಾಕ್ತಿರಲ್ಲ
ಹ್ಞೂ ಹಾಕ್ಬೇಕಲ್ಲ, ಗೌರ್ಮೆಂಟಿಗೆ ಲೆಕ್ಕ ಇರಬೇಕಲ್ಲ.
ಅದಕ್ಕೆ ಇಲ್ಲಿ ಯಾರು ಆ, Mansoor Alikhan ನಿಂತಿದ್ದಾರೆ, PC Mohan ನಿಂತಿದ್ದಾರೆ, ಯಾರು ಬರ್ಬೋದು?
ಹ್ಞೂ ಹಾಕ್ಲೇಬೇಕು. ಹಾಂ ಹ್ಞೂ ಯಾರಿಗಾರ ಒಬ್ರಿಗೆ ಹಾಕೋದು.
ಅದೇ ನಿಮ್ ಪ್ರಕಾರ ಯಾರು ಬಂದ್ರೆ ಚೆನ್ನಾಗಿರುತ್ತೆ?
ಯಾರು ಬರ್ತಾರೋ ನಮ್ಗೇನು ಗೊತ್ತಪ್ಪ, ಯಾರೋ ಒಬ್ರು ಬರ್ತಾರೆ, ಚೆನ್ನಾಗಿರ್ತಾರೆ.
ಹಾ
ನಮಗೇನು, ನಾವು ಕೂಲಿ ಮಾಡೋದು ತಪ್ಪಲ್ಲ. Congress ಅವ್ರ ಕೆಲಸ ಹಾಕಿದ್ರು ಒಂದು ಆರು ತಿಂಗಳು ದುಡ್ಡನ್ನ ತಿರ್ಗಾ ನಿಲ್ಸಾಕಿದ್ರು.
ಹಾ
ಹೋದ ತಿಂಗ್ಳು ಹಾಕ್ಲೇ ಇಲ್ಲ.
ಹ್ಮ್
ನೋಡೋಣ ಯಾರು ಬರ್ತಾರೋ ಯಾರಿಲ್ಲ.
ಗ್ಯಾರಂಟಿ, ಗೃಹಲಕ್ಷ್ಮಿಗಳು, ಬಸ್ ಫ್ರೀ ಎಲ್ಲ ಹೋಗ್ಲಿಲ್ವಾ ನೀವು?
ಹೋಗ್ತಾ ಇದೀವಿ, ಹೋಗ್ ದಿನ ಹೋಗ್ತೀವಿ.
ಹಾ, ದಿನ ಬಸ್ಸಲ್ಲಿ ಫ್ರೀ.
PC Mohan ಬರ್ತಾರೆ.
PC Mohan ಹೆಂಗಿದೆ ಅವ್ರ ಕೆಲಸ? ಮೂರ್ ಸರಿ ಗೆದ್ದಿದ್ದಾರೆ, ಚೆನ್ನಾಗಿ ಮಾಡಿದಾರೆ.
ಚೆನ್ನಾಗಿದೆ ಸರ್,
ಇಲ್ಲಿ ಕೆಲವರು PC Mohan ಬರೋದೇ ಇಲ್ಲ, ಅವ್ರ ಕೆಲಸನೇ ನಡೆದಿಲ್ಲ ಅಂತ ಅವ್ರೇ ಬರ್ತಾರೆ.
ಅವರೇ ಬರ್ತಾರೆ ಸರ್.
ಏನಕ್ಕೆ PC Mohan ಯಾಕೆ BJP ಯಾಕೆ?
ಗೊತ್ತಿಲ್ಲ, ಕಾರಣ ಗೊತ್ತಿಲ್ಲ, ಅಷ್ಟೇ.
ಸೆಂಟ್ರಲ್ BJP ಯಾಕೆ ಬರ್ಬೇಕು? ಮೋದಿನೇ ಯಾಕೆ ಬರ್ಬೇಕು?
ಚೆನ್ನಾಗಿ ಮಾಡ್ತಾ ಇದಾರಲ್ಲ, ಬರ್ತಾರೆ.
ಹಾ, ಕೈಸೆ ಚೋರ್ ಹೈ, ಕ್ಯಾ ಚೋರ್ ಹೈ,
BJP चोर है। हाँ, वो आएगा तो कुछ भी नहीं, सब महंगाई होने के जा रहा है,
ಕ್ಯಾ ಹೋಗಾ ಅಭಿ ತಕ್ ದಸ್ ದಸ್ ವರ್ಷ ಮೇ?
कुछ भी नहीं हो रहा है। जो भी है आदमी तकलीफ में आ रहा है। आदमी बहुत जीना बोले तो बहुत मुश्किल में हो गया है। कुछ भी सस्ता नहीं है। कुछ भी सस्ता है क्या?
ये दस ವರ್ಷ ಮೇ ಕ್ಯಾ ಕ್ಯಾ ಹೋಗಾ?
दस रोज में तो बहुत कुछ हो गया। अभी बोलो घर का गैस सिलेंडर कम कर दिया, ऑटो का गैस का रेट बढ़ा दिया, पेट्रोल का रेट बढ़ा दिया, महंगाई बढ़ गई। गरीब को जिए तो कैसे कहाँ जिए?
पैसा रहेगा तो ही ना पैसा आदमी जिएगा, खाएगा पिएगा। हर एक चीज़ महंगा बोले तो खाएगा क्या, बचाएगा क्या, कुछ भी नहीं।
तो Congress आया तो क्या होगा?
Congress आएगा को तो बहुत कुछ ज़रा फायदा होएगा। अभी जैसा बोला वो दो सौ यूनिट करंट फ्री करता हूँ बोल के वो किया, बस का फ्री किया, लेडीज़ को दो हज़ार रुपये देता हूँ बोला वो दिया, राशन का पैसा दे रहा है, सब कुछ कर रहा है। Congress जेंट्स को नहीं किया तो परवाह नहीं, लेडीज़ तो हमारा घर का ही रहता है ना, उसको तो भी फायदा होता है ना।
जेंट्स को कुछ नहीं किया।
जेंट्स को नहीं हुआ तो परवाह नहीं, लेकिन कुछ तो फायदा हुआ है जनता को।
तो ये सेंट्रल में Mansoor Alikhan है और PC Mohan है, कौन आता?
हाँ, राहुल गांधी आएगा तो बेहतर है, नहीं तो नहीं है।
कोई नहीं ओके, राहुल गांधी से क्या एक्सपेक्ट करता है?
नहीं नहीं राहुल गांधी जो अभी अभी से नहीं है, वो पहले से है। वो उसका दादी, उसका बाबा, उसका दादा सब पहले से राजनीति क्या है, वही भी राजनीति करेगा तो कुछ अच्छा करेगा। ये सभी चोर लोग है, पूरा अपना खाएगा, दूसरों को नहीं खिलाएगा, बस उतना ही।
इसमें मोदी हैट्रिक होता है।
मोदी हैट्रिक आने से बहुत अभी नुकसान हो जाएगा, अभी कुछ भी फायदा नहीं होगा। मोदी एक नंबर का चोर है।
ಇಲ್ಲಿ Congress ಬರ್ತದೆ ಸ್ವಾಮಿ.
ಇಲ್ಲಿ ಪಕ್ಕಾ Congress.
Congress.
ಅಂದ್ರೆ ಲಾಸ್ಟ್ ಟೈಮ್ ಎಲ್ಲ ನಿಂತಾಗ್ಲೂ BJP ನೇ ಗೆದ್ದಿರೋದು, ಮೂರ್ ಸರಿ BJP PC Mohan ಗೆದ್ದಿರೋದು.
ಹೌದಾ?
ಸೊ ಈ ಸರಿ ಹೆಂಗೆ PC Mohan ಗೆಲ್ಲಿಸ್ತೀರಾ, Mansoor Alikhan ಗೆಲ್ಲಿಸ್ತೀರಾ?
ಅದು ಏನು ಹೇಳಕ್ಕಾಗ್ತದೆ ನಾವು.
ಈಗ ಸೆಂಟ್ರಲ್ ಅಲ್ಲಿ ಹೆಂಗ ಅನಿಸ್ತಾ ಇದೆ, BJP ಈ ಸರಿ ಗೆದ್ರೆ ಹ್ಯಾಟ್ರಿಕ್ ಆಗುತ್ತೆ, ಎರಡ್ ಸರಿ ಮೋದಿ ಪ್ರೈಮ್ ಮಿನಿಸ್ಟರ್ ಆಗಿದ್ದಾರೆ.
ಮೋದಿ ಇದ್ರೆ ಎಲ್ಲ ಆಗ್ತದೆ ಸ್ವಾಮಿ.
ಏನಾಗುತ್ತೆ, ಒಳ್ಳೇದಾಗತ್ತಾ?
ಒಳ್ಳೇದು ಯಾವಾಗ ಆಯ್ತು
ಸರ್? ರೋಡ್ಗಳು ಎಲ್ಲ ಚೆನ್ನಾಗಿ ಮಾಡ್ತಾರೆ, ಕೆಲಸ ಮಾಡ್ತಾರೆ. ಅಶ್ಯದು Congress ಮಾಡ್ತಾ ಇದ್ದಾರೆ. ಮಾಡಿಲ್ಲ ಅಂದ್ರೆ ಬೇರೆ ಮಾತು, ಮಾಡ್ತಾ ಇದ್ದಾರೆ ಅಂದ್ರೆ ಮಾಡ್ಬೇಕು, ಮಾಡ್ತಾ ಇದ್ದಾರೆ ಅಂತ ಹೇಳ್ಬೇಕು. ಈಗ ಹೌದು, M L A, but M L A ಅಂತಾನೆ ನಾವು ನೋಡ್ಬೇಕು.
ಎಮ್ ಎಲ್ ಎ
ಇಲ್ಲಿ Congress ನಡೆಯೋದು ಇಲ್ಲಿ. ಹೌದು, ಸೋತಿದ್ರು, ತಿರ್ಗಾ ಅವರು ಕೆಲಸ ಎಮ್ ಎಲ್ ಎ ಆಗು ಆಮೇಲೆ ಕೆಲಸ ಮಾಡ್ತಾ ಇದ್ದಾರೆ.
ಈಗ Mansoor Alikhan ನಿಂತಿದ್ದಾರೆ, ಹೊಸ ಕ್ಯಾಂಡಿಡೇಟ್.
ಓ ಇಲ್ಲ ಸರ್, ನಮಗೆಲ್ಲ ಹೊಸ ಎಲ್ಲ ಯಾರು ಕೇರ್ ಮಾಡಲ್ಲ ಇಲ್ಲ ಸರ್, ಅದೆಲ್ಲ ಸರ್. ಈಗ ಕೆಲಸ ಮಾಡೋರಿಗೆ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೇಕು.
PC Mohan
ಸುಮ್ಮನೆ ಸರ್, PC Mohan ಇದ್ರು ಸರ್, ಇಲ್ಲ ಅಂತ ಅವರು ಒಳ್ಳೆಯವರ ಏನು ಕೆಟ್ಟವರು ಇಲ್ಲ ಅವರು. ಬಟ್ ಈಗ ಇರೋದು ಹೇಳ್ಬೇಕು. ಬಟ್ PC Mohan ಎಲ್ಲ ಇಲ್ಲ, ಈಗ ನಡೀತಾ ಇರೋದು ಕೆಲಸ ಮಾಡ್ತಾ ಇದ್ದಾರೆ ಅವರು. ಅರ್ಷದ್ ಅವರು ಅವರು ಹೊಸವರು ಇದ್ದಾರೆ, ಬಂದಿದ್ದಾರೆ, ಕೆಲಸ ಮಾಡ್ತಾ ಇದ್ದಾರೆ. ಬಟ್ ಮಾಡಿಲ್ಲ ಅಂದರೆ ಮಾಡಿಲ್ಲ ಇಲ್ಲ ಅಂತ ಹೇಳ್ಬೋದು. ಪರವಾಗಿಲ್ಲ ಸರ್, ಅನುಕೂಲ ಐತೆ ಸರ್.
ಹೆಂಗಿದೆ ಸರ್ ಮೋದಿ ಅವರ ಕೆಲಸ ಹೆಂಗ ಅನಿಸ್ತು?
ಸರ್, ಸೆಂಟರ್ನಲ್ಲಿ ಪರವಾಗಿಲ್ಲ. ಬಟ್ ಈಗ ಬರ್ತಾ ಅದು ಕೇಳಕ್ ಹೋದ್ರೆ ಜಾತಿ ಪಾತಿ ಧರ್ಮ ಗಿರ್ಮ ಅದೆಲ್ಲ ಕೇಳಕ್ ಹೋದ್ರೆ ಅದು ಏನು ಹೇಳಕ್ಕಾಗಲ್ಲ, ಅದೆಲ್ಲರಿಗೆ ಗೊತ್ತು ಅದ್ರ ಬಗ್ಗೆ. ಈಗ ನಾವು ಹೇಳ್ಬೇಕಾಗಿಲ್ಲ, ನಾವು ಎಲ್ಲಾಗೆ ಮಕ್ ಚಿಕ್ಕ ಮಗನ ಕೇಳಿ ಗೊತ್ತು ಎಲ್ಲ. ಈಗ ಚಿಕ್ಕ ಹುಡುಗರಿಗೂ ಕೇಳಿ ಎಲ್ಲ ಗೊತ್ತು ಅದ್ರ ಬಗ್ಗೆ. ಎಲ್ಲ ಮೋದಿ ಎಲ್ಲ ಈಗ ಧರ್ಮ ಗಿರ್ಮ ಎಲ್ಲ ಬಂದ್ಬಿಟ್ಟಿದೆ, ಅದರಿಂದ ಸ್ವಲ್ಪ ಟೆನ್ಷನ್ ನಡೀತಾ ಇದೆ. ಅದೂ ಅವರು ಏನಿಲ್ಲ, ಒಳ್ಳೆ ಕೆಲಸ ಮಾಡಿದ್ದಾರೆ, ಇಂಪ್ರೂವ್ಮೆಂಟ್ ಮಾಡೋರೆ. ಯಾ ಅವರು ಏನೋ ಕೆಟ್ಟು ಮಾಡಿಲ್ಲ, ಚೆನ್ನಾಗಿ ಮಾಡ್ತಾ ಇದ್ದಾರೆ, ಮಾಡ್ಬೋದು, ಇನ್ನೂ ಒಳ್ಳೆ ಮಾಡ್ಬೋದು. ಬಟ್ ಇಲ್ಲಿ ಅಂತ ನಾವು ನೋಡಿದ್ರೆ ಇಲ್ಲಿ ಗಂಟ ನಾವು
ಸೆಂಟ್ರಲ್ ಅಲ್ಲಿ ನಿಮ್ಗೆ ಒಳ್ಳೆ ಕೆಲಸ ಆಗ್ಬೇಕು ಅಂತ
ಸರ್, ಈಗ ಪರಿಸ್ಥಿತಿ ನೋಡದೆ ಈ ಜಾತಿ ಪಾತಿ ಧರ್ಮ ಗಿರ್ಮ ಇದು ನೋಡದೆ Congress ಬಂದ್ರೆ ಒಳ್ಳೇದು ಸರ್.
Congress ಬಂದ್ರೆ ಏನ್ ಎಕ್ಸ್ಪೆಕ್ಟ್ ಮಾಡ್ತೀರಾ?
ಸರ್, ಎಕ್ಸ್ಪೆಕ್ಟ್ ಮಾಡ್ದೆ ಅಂದ್ರೆ ಎಲ್ಲ ಬಿಸ್ನೆಸ್, ದುಡ್ಡು ದುಡ್ಡು ನಡೆಯುತ್ತೆ, ರೊಟೇಷನ್ ನಡೆಯುತ್ತೆ. ನಮ್ದು ಚಿಕ್ಕ ಚಿಕ್ಕ ವ್ಯಾಪಾರ ನಡೆಯುತ್ತೆ. ಪಾಪ ಎಷ್ಟೋ ಜನ ಬಡವರು ಇದ್ದಾರೆ, ಎಲ್ಲ ಎಲ್ಲ ಎಲ್ಲೆಲ್ಲೋ ಇಂದ ಬಂದು ಏನೇನೋ ಕೆಲಸ ಮಾಡ್ತಾ ಇದ್ದಾರೆ. ಎತ್ತು ಏನಿಲ್ಲ ಸರ್, ಅವ್ರಿಗೆ ಎಲ್ಲಿ ನೋಡ್ದನು ಏನ್ ಮಾಡ್ದನು ಜಾತಿ ಪಾತಿ ಇದು ಅದು ಟೆನ್ಷನ್ ನಡೀತಾ ಇದೆ. ಅದೆಲ್ಲ ನಡಿಬಾರ್ದು ಸರ್, ಅಷ್ಟೇ ಸರ್. ಅವ್ರು ಏನಿಲ್ಲ, ಎಲ್ಲ ಇಂಪ್ರೂವ್ಮೆಂಟ್ ಮಾಡ್ತಾ ಇದ್ದಾರೆ, ಎಲ್ಲ ಟೆಕ್ನಿಕಲ್ ಬಂದಿದೆ, ಇನ್ನೂ ಚೆನ್ನಾಗಿ ಮಾಡ್ಬೋದು, ಇಲ್ಲ ಅಂತಲ್ಲ. ಇವರು ಮೋದಿಯವರು ಅಂತ ಅಲ್ಲ, ಬಟ್ ಅದೇ ಪ್ರಾಬ್ಲಮ್, ಬೇರೆ ಏನಿಲ್ಲ ಸರ್.
ಕೆಲವರು ಇಲ್ಲಿ ಇದು ಆಲ್ಮೋಸ್ಟ್ BJP ಯ ಭದ್ರಕೋಟೆ ಆಗಿದೆ, PC Mohan ಅವರೇ ಬಂದಿದ್ದಾರೆ. ಆದ್ರೂ ಕೂಡ ShivajiNagara ದಲ್ಲಿ ನಾವು Congress ನವರಿಗೆ ವೋಟ್ ಹಾಕೋದು. ಸೊ ಇಲ್ಲಿನ ಎಂ ಎಲ್ ಎ ಏನಿದ್ದಾರೆ ರಿಜ್ವಾನ್ ಅರ್ಷದ್ ಅವರು, ಅವರ ಮುಖನೇ ನೋಡ್ಕೊಂಡು ನಾವಿಲ್ಲಿ ಹಾಕೋದು ಓಟನ್ನ ಅನ್ನೋ ಮಾತುಗಳನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಇನ್ನೊಂದಷ್ಟು ಜನ ಇಲ್ಲಿ Congress ಬರ್ಲಿ, ಸೆಂಟ್ರಲ್ ಅಲ್ಲಿ BJP ಬರ್ಲಿ ಅನ್ನೋ ಒಂದು ವಿಚಾರಗಳನ್ನ ಕೂಡ ಹೇಳ್ಕೊಳ್ತಾ ಇದ್ದಾರೆ. ಬಟ್ PC Mohan ಅವ್ರು ಏನಿದ್ದಾರೆ ಇಲ್ಲಿ ಈಗಾಗಲೇ ಮೂರ್ ಸರಿ ಗೆದ್ದಿದ್ದಾರೆ. ಆದ್ರೂ ಕೂಡ ಇಲ್ಲಿ ಬರೋದು, ಇಲ್ಲಿನ ಸ್ವಚ್ಛತೆ ನೋಡೋದು ಅದೆಲ್ಲ ಏನೂ ಕೂಡ ಮಾಡ್ತಾ ಇಲ್ಲ. ಎಲೆಕ್ಷನ್ ದಿವಸ ಬರ್ತಾರೆ, ಆಮೇಲೆ ಕಣ್ಣಿಗೆ ಕಾಣೋದಿಲ್ಲ ಅನ್ನೋ ಮಾತನ್ನ ಕೂಡ ಹೇಳ್ತಾ ಇದ್ದಾರೆ. ಜೊತೆಗೆ Mansoor Alikhan ಏನಿದಾರಲ್ಲ, ಹೊಸ ಫೇಸು, ಒಂದಷ್ಟು ಜನ ಅವ್ರನ್ನ ನೋಡೇ ಇಲ್ಲ. ಹಾಗಾಗಿ ಎಷ್ಟರ ಮಟ್ಟಿಗೆ ವರ್ಕೌಟ್ ಆಗುತ್ತೆ, ಬಹುಶಃ ಇಲ್ಲಿನ ಒಂದಷ್ಟು ಮತಗಳು Congress ಗೆ ಬಿದ್ದರೂ ಕೂಡ ಇನ್ನು ಬೇರೆ ಭಾಗದಲ್ಲಿ BJP ಗೆ ಬೀಳುವಂತ ಸಾಧ್ಯತೆ ಹೆಚ್ಚಾಗಿ ಕಂಡು ಬರ್ತಾ ಇದೆ. ಹಾಗಾಗಿ ಈ ಕ್ಷೇತ್ರದಲ್ಲಿ Congress ನ ಬಿಟ್ಕೊಡ್ತಾ ಇಲ್ಲ ಇಲ್ಲಿನ ಜನ. ಗೊತ್ತಿಲ್ಲ ಮುಂದಿನ ದಿನಗಳಲ್ಲಿ ಏನೆಲ್ಲ ಆಗುತ್ತೆ ಅಂತ. ಈ ಎಪಿಸೋಡ್ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತಾ ನೆಕ್ಸ್ಟ್ ಕ್ಷೇತ್ರದಲ್ಲಿ ಮತ್ತೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ನೋಡ್ತಾ ಇರಿ oneindia Kannada.